ನೋಡಿ ಆರ್ ಎಸ್ ಎಸ್ ಅನ್ನುವಂಥದ್ದು ಯಾವುದೇ ಒಂದು ರಾಜಕೀಯ ಪಕ್ಷವೂ ಅಲ್ಲ ಅಥವಾ ದೇಶದ್ರೋಹಿ ಪಕ್ಷವೂ ಅಲ್ಲ ಪಕ್ಷವೂ ಅಲ್ಲ ಅದು ಅದೊಂದು ದೇಶದ ಭದ್ರತೆ ದೇಶದ ಏಕತೆ ದೇಶದ ಒಂದು ಅಭಿಮಾನವನ್ನು ಮೂಡಿಸುವಂಥ ಒಂದು ಸಂಸ್ಥೆ ಅದು ಅಂತಹ ಸಂಸ್ಥೆಯಲ್ಲಿ ಯಾರು ಪಡ್ತಾ ಪ್ರತಿಯೊಬ್ಬ ದೇಶದ ದೇಶದ ಪ್ರತಿ ಪ್ರಜೆಯೂ ಕೂಡ ನಮ್ಮ ದೇಶದ ಶ್ರೇಷ್ಠತೆ ನಮ್ಮ ದೇಶದ ಸಮಗ್ರತೆಯನ್ನು ಆಶಿಸಬೇಕಾದದ್ದು ಮತ್ತು ಅದಕ್ಕೆ ನಾವು ಹೋರಾಡಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಆ ಒಂದು ನಿಟ್ಟಿನಲ್ಲಿ ದೇಶದ ಸಮಗ್ರತೆ ಮತ್ತು ಶ್ರೇಷ್ಠತೆ ಭಾವನೆಯನ್ನು ಮೂಡಿಸುವಂಥ ಒಂದು ಸಂಸ್ಥೆ ಆರ್ ಎಸ್ ಎಸ್ ಆರ್ ಎಸ್ ಎಸ್ಗೆ ಯಾರೂ ಕೂಡ ಹೋಗಬಾರ್ದು ಅನ್ನುವಂಥದ್ದು ಅದು ಸಂವಿಧಾನದ ವಿರುದ್ಧವಾಗತ್ತೆ ಸಂವಿಧಾನದಲ್ಲಿ ವ್ಯಕ್ತಿ ಸ್ವಾತಂತ್ರ್ಯ ಅನ್ನುವಂಥದ್ದನ್ನು ನೀಡಿದ್ದಾರೆ ಸಂವಿಧಾನ ನಮಗೆ ಸಂವಿಧಾನ ಪರಮ ಪ್ರಮಾಣವಾದದ್ದು ಆ ಒಂದು ಹಿನ್ನೆಲೆಯಲ್ಲಿ ಯಾರ್ಯಾರು ಆ ಭಾವನೆಯನ್ನು ಹೊಂದಿದ್ದಾರೆ ಅಂತ ಅವರೆಲ್ಲರೂ ಕೂಡ ಅದಕ್ಕೆ ಸ್ವೀಚ್ಛೆಯಿಂದ ನಾವು ಪಾಲ್ಗೊಳ್ಳಲೇಬೇಕು ಅಂಬೋದನ್ನು ನಾವು ಇವರುಗಳ ಇನ್ನೊಂದು ಆರ್ ಎಸ್ ಎಸಲ್ಲಿ ಭಾಗವಹಿಸಿದ್ರು ಅನ್ನೋ ಕಾರಣಕ್ಕಾಗಿ ಒಬ್ಬ ಪಿ ಡಿ ಒನನ್ನು ರಾಯಚೂರು ಜಿಲ್ಲೆಯಲ್ಲಿ ಸಸ್ಪೆಂಡ್ ಮಾಡಿದ್ದಾರೆ ಸೊ ಏನು ನಡೀತಾ ಇದೆ ಅಂತ ಈಗ ಆರ್ ಎಸ್ ಎಸ್ಸಲ್ಲಿ ಭಾಗವಹಿಸ್ಬಾರ್ದು ಅಂತಂದ್ರೆ ಸರ್ಕಾರಿ ನೌಕರಿಗೇನಾದ್ರೂ ನಿಬಂಧನೆಗಳಿದಾವೆ ಈಗ ನೋಡಿ ಈ ಸರ್ಕಾರಿ ನಿಯಮಗಳನ್ನು ಸರ್ಕಾರದ ಇಲಾಖೆಗಳು ಅದನ್ನು ಸ್ಪಷ್ಟಪಡಿಸ್ಬೇಕು ಮ ನಾವೇನು ಜನ್ರಲ್ ಆಗಿ ಹೇಳ್ಬೋದು ಅಂದ್ರೆ ಆರ್ ಎಸ್ ಎಸ್ ಅನ್ನುವಂಥದ್ದು ಯಾವುದೇ ರಾಜಕೀಯ ಪಕ್ಷ ಅಲ್ಲ ಅಂಬೋದನ್ನು ಸ್ಪಷ್ಟಪಡಿಸ್ತಾ ಇದೆ ಆಯಿತು